ಯುಗದಲ್ಲಿ ಮೂಲ ರೂಪನು ಸೂರಿಗಳ ಸಂತೈಸಿ ದಿತಿಯ ಕುಮಾರಕರ ಸಂಹರಿಸಿ ಧರ್ಮವನುಳುಹಬೇಕೆಂದು ಕಾರುಣಿಕ ಭೂಮಿಯೊಳು ನಿಜ ಪರಿವಾರ ಸಹಿತವತರಿಸಿ ಬಹುವಿಧ ತೋರಿದನು ನರವತ್ ಪ್ರವೃತ್ತಿಯ ಸಕಲ ಚೇತನಕ್ಕೆ.
ಜಯತ್ಯಜೋಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತಹಾರ್ದೋಚ್ಛತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮಭಾಸ್ಕರಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಪಿತೃಗಣ ಸಂಧಿ ಪದ್ಯ ಹತ್ತೊಂಬತ್ತು. ಮೂರು ಯುಗದಲ್ಲಿ ಮೂಲ ರೂಪನು ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಪರಮಾತ್ಮನು ಧರ್ಮ ಸಂಸ್ಥಾಪನೆಗಾಗಿ ದುಷ್ಟ ದಮನ ಮತ್ತು ಶಿಷ್ಟ ಜನರ ರಕ್ಷಣಾರ್ಥವಾಗಿ ಪರಿವಾರ ಸಮೇತನಾಗಿ ಅವತರಿಸಿ ಸಜ್ಜನರನ್ನು ಸಲಹುತ್ತಾನೆಂದು ತಿಳಿಸುತ್ತಾರೆ. ಯುಗ ಪ್ರವರ್ತಕನಾದ ಶ್ರೀ ಪರಮಾತ್ಮನು ಮೊದಲನೆಯ ಮೂರು ಯುಗಗಳಲ್ಲಿ ಅವತರಿಸಿ ಧರ್ಮ ಸಂಸ್ಥಾಪನೆ ಮಾಡಿದನು. ಕೃತ, ತ್ರೇತ ಮತ್ತು ದ್ವಾಪರ ಎಂಬ ಮೊದಲನೆಯ ಮೂರು ಯುಗಗಳಲ್ಲಿ ಶ್ರೀಹರಿಯ ಅವತಾರ ವಿಶೇಷಗಳು. ಶ್ರೀಹರಿಯು ಮೊದಲನೆಯ ಯುಗತ್ರಯಗಳಲ್ಲಿ ಮಾತ್ರ ಅವತರಿಸುತ್ತೇನೆಂಬ ಸಂಕಲ್ಪವುಳ್ಳವನು. ಕಲಿಯುಗವು ಕೇವಲ ಪಾಪಭೂಯಿಷ್ಠವಾದ ಯುಗವು. ಪರಮ ನೀಚನಾದ ಕಲಿಯೇ ಈ ಯುಗಕ್ಕೆ ಅಧಿಪತಿ. ಈ ಯುಗದಲ್ಲಿ ಶ್ರೀ ವಾಯುದೇವರೇ ಮೊದಲಾದ ದೇವತೆಗಳು ಶ್ರೀಹರಿಯ ಆಜ್ಞಾಧಾರಕರಾಗಿ ಅವತರಿಸಿ ಧರ್ಮವನ್ನು ಪುನರುಜ್ಜೀವನಗೊಳಿಸಿ ಸಂತರನ್ನು ಉದ್ಧರಿಸುವರು. ದೇವತೆಗಳ ಅವತಾರಕ್ಕಾಗಿ ಕಲಿಯುಗವನ್ನು ಮೀಸಲಾಗಿಟ್ಟಿದ್ದಾನೆ. ಅವರಲ್ಲಿ ವಿಶೇಷ ಸನ್ನಿಧಾನಯುಕ್ತನಾಗಿದ್ದು ಅವರ ದ್ವಾರ ತಾನೇ ಧರ್ಮ ಸಂಸ್ಥಾಪನಾ ಕಾರ್ಯ ಮಾಡುತ್ತಾನೆ. ಈ ಯುಗದ ಅಂತ್ಯದಲ್ಲಿ ತಾನೇ ಕಲ್ಕಿಯಾಗಿ ಅವತರಿಸುತ್ತಾನೆ. ಕ್ಷೀರ ಸಮುದ್ರಶಾಯಿಯಾದ ಶ್ರೀ ಪದ್ಮನಾಭರೂಪಿ ಶ್ರೀಮನ್ನಾರಾಯಣನು ಆ ಮೂಲ ರೂಪದಿಂದಲೇ ಮತ್ಸ್ಯಾದಿ ದಶರೂಪಗಳು, ಮಹಿದಾಸಾದಿ ಜ್ಞಾನೋಪದೇಶಕ ರೂಪಗಳು ಹೊರಟು ಪ್ರಕಟವಾದವು. ಭಗವತ್ ಸಂಬಂಧವಾದ ಜ್ಞಾನವುಳ್ಳವರು ಸೂರಿಗಳೆನಿಸುವರು. ಯುಗತ್ರಯಗಳಲ್ಲಿ ಮೂಲರೂಪಿ ಶ್ರೀಮನ್ನಾರಾಯಣನು ಸೂರಿಗಳಿಂದ ಪಾರ್ಥ್ಯಮಾನನಾಗಿ ದುಷ್ಟ ಜನರಾದ ಅಸುರರ ದಮನದ್ವಾರ ವಿಪತ್ತನ್ನು ಪರಿಹರಿಸಿ ಸಂರಕ್ಷಿಸಿದನು. ಶ್ರೀಹರಿಯ ಅವತಾರಗಳ ಉದ್ದೇಶ ದುಷ್ಟ ಶಿಕ್ಷಣ, ಶಿಷ್ಟ ಪರಿಪಾಲನ ದ್ವಾರ ಧರ್ಮ ಸಂಸ್ಥಾಪನೆ. ದಿತಿದೇವಿಯು ಕಶ್ಯಪ ಮಹಾಮುನಿಗಳ ಪತ್ನಿ. ದಿತಿಯ ಮಕ್ಕಳಾದ್ದರಿಂದ ಅಸುರರಿಗೆ ದೈತ್ಯರೆಂದು ಹೆಸರು. ದೈತ್ಯರು ಅದಿತಿಯ ಪುತ್ರರಾದ ದೇವತೆಗಳಿಗಿಂತ, ಅಂದರೆ ಆದಿತೇಯರಿಗಿಂತ ಮುಂಚೆ ಹುಟ್ಟಿದವರು. ಲೋಕಕಂಟಕರು ಸಜ್ಜನ ಪೀಡಕರೂ ಆದ ದೈತ್ಯರನ್ನು ನಾಶಗೈದು ಅವರ ಹಾವಳಿಯಿಂದ ಯುಗ ಯುಗಗಳಲ್ಲಿ ಉಂಟಾಗುತ್ತಿದ್ದ ಧರ್ಮ ಹಾನಿಯನ್ನು ತಪ್ಪಿಸಿ ಆಯಾಯ ಯುಗ ಧರ್ಮವನ್ನು ಎತ್ತಿ ಹಿಡಿಯುವುದೇ ಶ್ರೀ ಪರಮಾತ್ಮನ ಅವತಾರಗಳ ಉದ್ದೇಶ.
ತನ್ನ ಭಕ್ತರಲ್ಲಿ ಅಂತಃಕರಣವುಳ್ಳವನಾದ್ದರಿಂದ ಆ ಕರುಣಾಮಯನು ಸಜೀವರ ಉದ್ಧಾರಕ್ಕಾಗಿ ಎತ್ತಿದ ಅವತಾರಗಳೇ ಅವನ ಕಾರುಣ್ಯಕ್ಕೆ ದೃಷ್ಟಾಂತಗಳು. ದಿತಿಕುಮಾರರ ದಮನವಾದ ಹೊರತು ಸೂರಿಗಳ ರಕ್ಷಣೆ ಸಾಧ್ಯವಿಲ್ಲ. ಈ ಭರತಖಂಡದಲ್ಲಿಯೇ ಶ್ರೀಹರಿಯು ಅವತಾರವೆತ್ತಿದ್ದು. ಭೂಮಿ ಎಂಬ ಶಬ್ದವು ವ್ಯಾಪಕಾರ್ಥದಲ್ಲಿದ್ದರೂ ಶ್ರೀಶನ ಅವತಾರಗಳ ವಿವಕ್ಷಯ ಭರತಖಂಡವೆಂದೇ ಪರಿಗಣಿಸಬೇಕು. ಸತ್ಯಸಂಕಲ್ಪನಾದ ಸರ್ವೇಶನು ಅವತರಿಸುವಾಗ ವಾಯುವಾದಿ ದೇವತಾವರ್ಗವೂ ಅವನ ಕಾರ್ಯಕ್ಕೆ ಅನುಕೂಲರಾಗಿ ಅವತರಿಸುವರು. ಶ್ರೀರಾಮಾವತಾರದಲ್ಲಿ ಶ್ರೀ ವಾಯುದೇವರು ಹನುಮಂತನಾಗಿ, ಸೂರ್ಯನು ಸುಗ್ರೀವನಾಗಿ, ಶೇಷದೇವರು ಲಕ್ಷ್ಮಣನಾಗಿ ಅವತರಿಸಿದರು. ಹಾಗೆಯೇ ಸಕಲ ದೇವತಾಗಣ ವಾನರರಾಗಿ ಭಲ್ಲೂಕಗಳಾಗಿ ಶ್ರೀರಾಮನ ಸೇವೆಗೈದರು. ಶ್ರೀಕೃಷ್ಣಾವತಾರದಲ್ಲಿ ಶ್ರೀ ವಾಯುದೇವರು ಭೀಮಸೇನನಾಗಿಯೂ, ಯಮಧರ್ಮರಾಯನು ಯುಧಿಷ್ಠಿರನಾಗಿಯೂ, ಇಂದ್ರನು ಅರ್ಜುನನಾಗಿಯೂ, ನಕುಲ ಸಹದೇವರು ಅಶ್ವಿನಿ ದೇವತಾಂಶ ಸಂಭೂತರಾಗಿ ಪಂಚಪಾಂಡವರೆಂದು ಅವತರಿಸಿದರು. ಅಂತೆಯೇ ಇತರ ದೇವತೆಗಳು ಯಾದವರಾಗಿ ಅವತರಿಸಿದರು. ಶ್ರೀ ಪರಮಾತ್ಮನು ಲೀಲಾ ಮಾನುಷ ವಿಗ್ರಹನು. ಮಾನವರಂತೆ ಅವತರಿಸಿದಾಗ ನರವತ್ ಅಂದರೆ ಮಾನವರಂತೆಯೇ ನಟಿಸುವನು. ಕೋಪ, ಆಶ್ಚರ್ಯ, ವ್ಯಸನ, ವಿರಹ, ವ್ಯಥೆ, ಚಿಂತೆ ಇತ್ಯಾದಿ ಮಾನವರ ಸಹಜವಾದ ಗುಣಸ್ವಭಾವಗಳನ್ನು ಪ್ರದರ್ಶಿಸಿದನು. ಇದು ಕೇವಲ ವಿಡಂಬನೆಯು, ಅಸುರ ಮೋಹಕವು. ನಾರಾಯಣನ ಈ ನರನಟನಾ ಕೌಶಲ್ಯ ತ್ರಿವಿಧ ಜೀವರಿಗೆ ಅವರವರ ಯೋಗ್ಯತಾನುಸಾರ ತಿಳಿಯುವುದು. ಸಾತ್ವಿಕರಾದ ದೇವತೆಗಳು ಅವನು ಕೇವಲ ಮಾನವನಲ್ಲ, ನಿರ್ದೋಷನು, ಅನಂತ ಕಲ್ಯಾಣ ಗುಣಭರಿತನು ಎಂದು ತಿಳಿಯುವರು. ರಾಜಸರು ಮಾನವನಂತೆ ತಿಳಿಯುವರು. ತಮೋಯೋಗ್ಯರು ಅವನಲ್ಲಿ ದೋಷವನ್ನು ಆರೋಪಿಸುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.